ನಮಸ್ಕಾರ. ನಾನಿವತ್ತು ಕಥೆಯನ್ನು ಹೇಳುತ್ತೇನೆ, ನರಿ ಮತ್ತು ಕೊಕ್ಕರೆ. ನರಿ ಮತ್ತು ಕೊಕ್ಕರೆ. ಒಂದು ಕಾಡಿನಲ್ಲಿ ನರಿಯು ವಾಸವಾಗಿತ್ತು. ಅದು ಕೊಕ್ಕರೆಯ ಜೊತೆ ಗೆಳೆತನ ಬೆಳೆಸಿತು. ಒಂದು ದಿನ ನರಿಯು ಕೊಕ್ಕರೆಯನ್ನು ಊಟಕ್ಕೆ ಕರೆಯಿತು. ಒಂದು ಎಲೆಯಲ್ಲಿ ಪಾಯಸ ಹಾಕಿ ನೀಡಿತು. ಕೊಕ್ಕರೆಗೆ ಕೊಕ್ಕಿನಿಂದ ಪಾಯಸ ತಿನ್ನಲಾಗಲಿಲ್ಲ. ಅದು ಬೇಸರಗೊಂಡಿತು. ನರಿಗೆ ಪಾಠ ಕಲಿಸಲು ಯೋಚಿಸಿತು. ನರಿಯನ್ನು ಊಟಕ್ಕೆ ಕರೆಯಿತು. ನರಿಯು ಕೊಕ್ಕರೆಯ ಮನೆಗೆ ಬಂದಿತು. ಕೊಕ್ಕರೆ ಹೂಜಿಯ ಒಳಗೆ ಪಾಯಸ ಹಾಕಿ ನರಿಗೆ ನೀಡಿತು. ನರಿಗೆ ಪಾಯಸ ತಿನ್ನಲಾಗಲಿಲ್ಲ. ತನ್ನ ತಪ್ಪಿನ ಅರಿವಾಗಿ ನರಿಯು ಗೆಳೆಯನ ಹತ್ತಿರ ಕ್ಷಮೆ ಕೇಳಿತು. ಧನ್ಯವಾದಗಳು.